ಕುಂತ್ಕೊಂಡ್ರೆ ಬದುಕುವುದು ಅಸಾಧ್ಯ. ತಪ್ಪು ಸರಿನೋ ಹೆಜ್ಜೆ ಹಾಕಿ ನೋಡು. ಗೆದ್ರೆ ಮುಂದಕ್ಕೆ ನಡೆಸುತ್ತದೆ, ಸೋತ್ರೆ ಮುಂದೆ ನೀನು ಏನು ಮಾಡಬೇಕೆಂದು ಕಲಿಸುತ್ತದೆ. Hi everyone, good morning. I I am myself Durgamma. My I am student. I am
ಆರಾಮ್ ಮಾಡು, ಆರಾಮ್ ಮಾಡು.
I am student, fifth sem student. ನನ್ನ ಟಾಪಿಕ್ ಕೊಟ್ಟಿದ್ದು ಪ್ರತ್ಯಕ್ಷ ತೆರಿಗೆ. ಪ್ರತ್ಯಕ್ಷ ತೆರಿಗೆ ಪ್ರಯೋಜನಗಳು, ಪ್ರತ್ಯಕ್ಷ ತೆರಿಗೆಯ ದೋಷಗಳು.
ಸ್ವಲ್ಪ ಸ್ಟಾಪ್ ಮಾಡ್ಕೊಂಡು.
ಪ್ರತ್ಯಕ್ಷವಾಗಿ ಕಾಣುವ ಪ್ರತ್ಯಕ್ಷವಾಗಿ ಕಾಣುವ ನೇರವಾಗಿ ಕಾಣುವ, ಈ ಕಣ್ಣಿಗೆ ಕಾಣುವ ಪಾವತಿ ಮಾಡುವುದನ್ನು ಪ್ರತ್ಯಕ್ಷ ತೆರಿಗೆ ಎಂದು ಕರಿತೇವೆ. ಆದಾಯ ತೆರಿಗೆ ಇವು ಉದಾಹರಣೆಗಳು ಬರುತ್ತವೆ.
ಸ್ಟೇಜ್ ಮೇಲೆ ಬರ್ಬೇಕಾ?
ಇವರು ಸರ್ಕಾರ, ಇವರು ಬಡವರು, ಇವರು ಶ್ರೀಮಂತರು. ಇವರು ಸರ್ಕಾರ, ಇವರು ಬಡವರು, ಶ್ರೀಮಂತರು. ಹೆಚ್ಚು ಆದಾಯ ಗಳಿಸಿರ್ತಾರಲ್ಲ, ಹೆಚ್ಚು ಆದಾಯ ಗಳಿಸಿರುವ ಗಳಿಸಿರುವಂತಹ ಹಣವನ್ನು ಬಡವರ್ಗದ ಮೇಲೆ ಬಡವರ್ಗದ ಮೇಲೆ ಖರ್ಚು ಮಾಡುತ್ತಾರೆ. ಆಗ ಬ ಸರ್ಕಾರ ಖರ್ಚು ಮಾಡುತ್ತೆ ಬಡವರ್ಗದ ಮೇಲೆ. ಬಡವರ್ಗದ ಖರ್ಚು ಮಾಡಿದ್ರಾಗ ಶ್ರೀಮಂತರು ಜಾಸ್ತಿ ಆದಾಯ ಎಷ್ಟು ಗಳಿಸಿರ್ತಾರೆ, ಬಡವರ ವರ್ಗರು ಜಾಸ್ತಿ ಆದಾಯ ಗಳಿಸಿರೋದಿಲ್ಲ. ಹಾಗಾಗಿ ಸರ್ಕಾರ ಏನ್ ಮಾಡುತ್ತಾ, ಶ್ರೀಮಂತರ ಹಣವನ್ನು ಕಸಿದುಕೊಳ್ಳುತ್ತೆ ಹಣ ತೆರಿಗೆ ರೂಪದಲ್ಲಿ ಕಸಿದುಕೊಂಡು, ಆ ಕಸ್ ಆಗ ಕಸಿದುಕೊಂಡ ಹಣವನ್ನು ಬಡವರ್ಗದ ಮೇಲೆ ಖರ್ಚು ಮಾಡುವುದರಿಂದ ಪ್ರಗತಿಪರವಾಗಿರುತ್ತದೆ ಎಂದು ಹೇಳ್ತೀನಿ.
ಪ್ರತ್ಯಕ್ಷ ತೆರಿಗೆ ಫಸ್ಟ್ನೇ ಪ್ರಯೋಜನ ಅಂದ್ರೆ ಪ್ರಗತಿಪರವಾಗಿರುತ್ತೆ. ಅಂದ್ರೆ ಈ ಚಟುವಟಿಕೆ ಮಾಡೋದ್ರ ಮೂಲಕ ಏನಂದ್ರೆ ಜಾಸ್ತಿ ಆದಾಯ, ಈಗ ಮಂಜಣ್ಣನ ಅಧಿಕ ಆದಾಯ ಬರುತ್ತಾ, ಅವರಿಬ್ಬರಿಗೆ ಕಡಿಮೆ ಆದಾಯ ಬರುತ್ತ ಅಂತಂದು ದುರ್ಗಾ ಎಕ್ಸ್ಪ್ಲೇನ್ ಮಾಡಿದ್ಲು. ಅಂದ್ರೆ ಹೆಚ್ಚು ಆದಾಯ ಬರ್ತಕ್ಕಂಥ ಮಂಜಣ್ಣನ ಹತ್ರ ಹೆಚ್ಚಿಗೆ ತೆರಿಗೆ ಹಾಕ್ಸಿ ಅದನ್ನ ಕಡಿಮೆ ಆದಾಯ ಪಡೆಯುವಂತ ಇವ್ರ ಮೇಲೆ ಅದನ್ನ ಸರ್ಕಾರ ಖರ್ಚು ಮಾಡುತ್ತೆ. ಹೀಗಾಗಿ ಏನಂದ್ರೆ ತೆರಿಗೆ ಹಾಕಿದ್ರು ಕೂಡ ಪ್ರತ್ಯಕ್ಷ ತೆರಿಗೆ ಅನ್ನೋದು ಪ್ರಗತಿಪರ ಆಗಿರುತ್ತೆ ಅನ್ನೋದು ಈ ಪಾಯಿಂಟಿನ ಅರ್ಥ.
ನ್ಯಾಯಸಮ್ಮತವಾದದ್ದು ಅಂದ್ರೆ ಬಡವರು ಬಡವರು ಅನ್ನುವುದು, ಬಡವರು ಜಾಸ್ತಿ ತೆರಿಗೆ ಕಟ್ಟುತ್ತಾರೆ, ಶ್ರೀಮಂತರು ತೆರಿಗೆ ಕಟ್ತಾರೆ, ಎಲ್ಲರಿಗೂ ಸಮಾನವಾಗಿ ಇರಲಿ ಅಂತಂದು ನ್ಯಾಯಸಮ್ಮತಿ ಎಂದು ಹೇಳ್ತೇವೆ.
ನ್ಯಾಯಸಮ್ಮತ ಅಂದ್ರೆ ಈ ತೆರಿಗೆ ಹೆಚ್ಚು ಆದಾಯ ಗಳಿಸೋರಿಗೆ ಮಾತ್ರ ಹೆಚ್ಚಿನ ತೆರಿಗೆ, ಕಡಿಮೆ ಆದಾಯ ತೆರಿಗೆ ಕಡಿಮೆ ಆದಾಯ ಗಳಿಸೋರಿಗೆ ಕಡಿಮೆ ತೆರಿಗೆ, ಈ ರೀತಿ ನ್ಯಾಯಸಮ್ಮತವಾಗಿರುತ್ತೆ. ಅಂದ್ರೆ ಎಲ್ಲರಿಗೂ ಸಮಾನವಾಗಿ ಹಾಕಿ ಬಡವರು ಶ್ರೀಮಂತರು ಅನ್ನೋ ಭೇದ ಭಾವ ಈ ಇಲ್ಲಿ ಕಂಡು ಬರಲ್ಲ ಪ್ರತ್ಯಕ್ಷ ತೆರಿಗೆಯಲ್ಲಿ.
ಸ್ಥಿತಿಸ್ಥಾಪಕತೆ,
ಅಂದ್ರೆ ಯಾವ್ದಾದ್ರು ಯುದ್ಧ ಸಮಯದಾಗ ಆಗಿರ್ಬೋದು ಅಥವಾ ಯಾವ್ದಾದ್ರು ಆರ್ಥಿಕ ತುರ್ತು ಪರಿಸ್ಥಿತಿಯೊಳಗ ಹೆಚ್ಚುನು ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು, ಸ್ಥಿತಿಸ್ಥಾಪಕತೆಯನ್ನ ಒಂದೈತೆ ಅಂತ ಹೇಳ್ಬೋದು.
ಮಿತವ್ಯಯ. ಮಾಡಲು ಪಾವತಿ ಮಾಡಲು ಹೆಚ್ಚು ಖರ್ಚು, ಇದರಿಂದ ಸರ್ಕಾರಕ್ಕೆ ಯಾವುದೇ ಸಮಸ್ಯೆಗಳು. ಈಗ ವಸೂಲಿ ಮಾಡ್ತಾ ತೆರಿಗೆ, ಮನಿ ಮನಿ ಟ್ಯಾಕ್ಸ್ ಆಗಿರ್ಬೋದು, ಮತ್ತು ಇದು ಬಲ್ಬ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲ ಟ್ಯಾಕ್ಸ್ಗಳನ್ನು ರೂಪದಲ್ಲಿ ಹಣವನ್ನು ತೆಗೆದುಕೊಳ್ತಾರಲ್ಲ, ಅದಕ್ಕೆ ಮಿತವ್ಯಯ ಎಂದು ಕರೀತಾರೆ. ಮಾಡ್ತಾರೆ. ಇವಾಗ ನಿರ್ದಿಷ್ಟ ಬೆಲೆ, ಒಂದು ಪೆನ್ನು ಕಂಪ್ನಿಯಿಂದ ಸ್ಟಾರ್ಟ್ ಮಾಡಿರ್ತೀವಿ, ಪೆನ್ನು ಅದನ್ನ ನಿರ್ದಿಷ್ಟ ಈಗ ಐದು ರೂಪಾಯಿ ಬೆಲೆ ಇರೋದು ಇನ್ನೂ ಇನ್ನೊಂದು ಕಂಪ್ನಿಗೆ ಹೋಗಿ ಅವ್ರು ಮೂರು ರೂಪಾಯಿ ಬೆಲೆ ಮಾರ್ತಾರೆ. ಅವಾಗ ಈ ಈ ಬೆ ಈ ಬೆಲೆಗೆ ಈ ಪೆನ್ನಿಗೆ ಬೆಲೆ ಕಡಿಮೆ ಇರುತ್ತೆ, ಆ ಪೆನ್ನಿಗೆ ಆ ಪೆನ್ನಿಗೆ ಬೆಲೆ ಹೆಚ್ಚಾಗಿರುತ್ತೆ. ಅವಾಗ ಇಬ್ಬರು ಅವರು ಕಂಪ್ನಿಗಳು ಅವರು ಅವರು ಐತಲ್ಲ, ಏ ಜಾಸ್ತಿ ಕಡಿಮೆ ಐತೆ ಆ ಕಡೆ ಜನ ಜಾಸ್ತಿ ಹೋಗೋಣ, ಈ ಕಡೆ ಕಡಿಮೆ ಬೆಲೆ ಕಡಿ ಜಾಸ್ತಿ ಇರೋದ್ ಕಡೆ ಜಾಸ್ತಿ ಜನ ಹೋಗಲ್ಲ. ಬಡ ವರ್ಗದವರು ಕಡಿಮೆ ಬೆಲೆ ಇದಕ್ಕೆ ಹೋಗ್ಬಿಡ್ತಾರೆ, ಶ್ರೀಮಂತರು ಜಾಸ್ತಿ ಇದು ಇದು ಜಾಸ್ತಿ ಬೆಲೆ ಇರೋರಿಗೆ ಹೋಗ್ತಾರೆ. ಹಾಗಾಗಿ.
ನೆಕ್ಸ್ಟ್ ಅಂದ್ರೆ ಇಲ್ಲಿ ತೆರಿಗೆನ ವ್ಯಕ್ತಿಗಳೇ ಸ್ವತಃ ಆ, ಆ, ಇದು ಪಾವತಿಸೋದ್ರಿಂದ ಅವ್ರಿಗೆ ನಾಗರಿಕ ಪ್ರಜ್ಞೆ ಮೂಡುತ್ತೆ. ಹೆಂಗಂದ್ರೆ ಸಾರ್ವಜನಿಕ ಪಾರ್ಕ್ಗಳಾಗಿರ್ಬೋದು ಅಥವಾ ರಸ್ತೆ ಈ ರೀತಿ ಎಲ್ಲ ಅವನ್ನ ನಾವೇ ನಮ್ಗೆ ಗೊತ್ತಿಲ್ಲ ನಾವು ತೆರಿಗೆ ಕಟ್ತೀವಿ ಅಂತ ಅರಿವಿರುತ್ತೆ. ಹಂಗಾಗಿ ನಾಗರಿಕ ಪ್ರಜ್ಞೆಯಿಂದ ಸಾಮಾಜಿಕ ಜವಾಬ್ದಾರಿನ ಮೂಡಿಕೆಸಿ ಸಾರ್ವಜನಿಕ ಆ, ಆಸ್ತಿಗಳನ್ನ ರಕ್ಷಣೆ ಮಾಡಲು ಮುಂದಾಗ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್, ವಿರೂಪಗಳಿಗೆ ಆರೋಪ ಅವಕಾಶವಿಲ್ಲ. ಅಂದ್ರೆ ಇವಾಗ ಆ, ಶ್ರೀಮಂತರಿಗೆ ಹೆಚ್ಚು ಹೆಚ್ಚು ತೆರಿಗೆ, ಬ- ಬಡವರಿಗೆ ಕಡಿಮೆ ತೆರಿಗೆ ಹಾಕೋದ್ರಿಂದ ಆ, ಇಲ್ಲಿ ಬಡವರು ಶ್ರೀಮಂತರ ಅನ್ನೋದು ಇದು ಬರಲ್ಲ, ಅವಕಾಶನೇ ಇಲ್ಲ. ಬಡವ್ರ ಮೇಲೇನು ಅದು ಅಷ್ಟೇ ತೆರಿಗೆ ಹಾಕ್ಬೇಕು ಅಂತಂದು ಇದು ನಿರ್ದಿಷ್ಟತೆ ಇಲ್ಲ. ಯಾರು ಹೆಚ್ಚು ಆದಾಯ ಗಳಿಸ್ತಾರೋ ಅವ್ರ ಮೇಲೆ ಅಷ್ಟೇ ಹೆಚ್ಚು ತೆರಿಗೆ ವಿಧಿಸುತ್ತ, ಬಡವರು ಯಾರು ಕಡಿಮೆ ಆದಾಯ ಗಳಿಸ್ತಾರೋ ಅವ್ರು ಕಡಿಮೆ ತೆರಿಗೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ವಿರೂಪಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ಬೋದು ಪ್ರತ್ಯಕ್ಷ ತೆರಿಗೆ. ತೆರಿಗೆಯ ದೋಷಗಳು, ತೆರಿಗೆದಾರರಿಗೆ ಅನಾನುಕೂಲತೆ. ಅಂದ್ರೆ ಇಲ್ಲಿ ಪ್ರತ್ಯಕ್ಷ ತೆರಿಗೆಯಲ್ಲಿ ವ್ಯಕ್ತಿಗಳೇ ನೇರವಾಗಿ ತೆರಿಗೆಯನ್ನು ಕಟ್ಟುವುದರ ಮೂಲಕ ವ್ಯಕ್ತಿಗಳ ಯಾವ ಸಮಯಕ್ಕೆ ಕಟ್ಬೇಕಂತಂದು ಸಮಯ ನಿರ್ದಿಷ್ಟ ಆಗಿರಲ್ಲ. ಯಾವ ಸಮಯದ ತೆರಿಗೆ ಕಟ್ಬೇಕು, ಆ ಸಮಯದಾಗ ಅವ್ರಿಗೇನೋ ಬೇರೆ ಖರ್ಚು ಇರುತ್ತೆ ಅಥವಾ ಬೇರೆ ಏನೋ ಸಮಸ್ಯೆ ಇರುತ್ತೆ, ಆದ್ರೆ ತೆರಿಗೆ ಕಟ್ಟಲೇಬೇಕಾದ ಅಂತ ಅವಶ್ಯಕತೆ ಇರುತ್ತೆ. ಹಂಗಾಗಿ ನೇರವಾಗಿ ತೆರಿಗೆದಾರರಿಗೆ ಅನಾನುಕೂಲ ಆಗುತ್ತೆ ಈ ಪ್ರತ್ಯಕ್ಷ ಮೂಲಕ. ನೆಕ್ಸ್ಟ್ ಪಾಯಿಂಟ್, ಒಂದು ದೋಷ ಏನಪ್ಪಾ ಅಂದ್ರೆ ಸ್ವೇಚ್ಛಾಚಾರ. ಅಂದ್ರೆ ತನಗಿಷ್ಟ ಬಂದಂತೆ.
ವರ್ತಿಸುವುದು ಸ್ವೇಚ್ಛಾಚಾರ ಅಂದ್ರ. ಈ ಸ್ವೇಚ್ಛಾಚಾರ ಏನಪ್ಪ ಅಂದ್ರೆ ಸರ್ಕಾರ ತನಗೆ ಇಷ್ಟ ಬಂದತೆ ಅಂದ್ರೆ ಏನಾದ್ರೂ ಏನಾದ್ರೂ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯಲ್ಲಿ ಅಥವಾ ರಕ್ಷಣೆ ಯುದ್ಧ ಸಂದರ್ಭಗಳಲ್ಲಿ ತೆರಿಗೆ ತನಗೆ ಮನಸ್ಸಿಗೆ ಬಂದಂಗ ಹಾಕುತ್ತ ಆ, ವ್ಯಕ್ತಿಗಳ ಆದಾಯದ ಮೇಲೆ ನೇರವಾಗಿ. ಹಂಗಾಗಿ ಬಾ ತೆರಿಗೆದಾರರಿಗೆ, ಇದು ಪ್ರತ್ಯಕ್ಷ ತೆರಿಗೆದಾರರಿಗೆ, ವ್ಯಕ್ತಿಗಳಿಗೆ ಬಹಳ ಆ, ಆ, ಅನುಕೂಲ ಆಗಲ್ಲ ಇದರಿಂದ. ಈ ತೆರಿಗೆ ಮೂಲಕ ಪ್ರತ್ಯಕ್ಷ ತೆರಿಗೆಯಿಂದ ಸ್ವೇಚ್ಛಾಚಾರ, ತನ್ನ ಮನಸ್ಸಿಗೆ ಬಂದಂಗೆ ತೆರಿಗೆ ಹಾಕೋದ್ರಿಂದ ವ್ಯಕ್ತಿಗಳಿಗೆ ಬಹಳಷ್ಟು ನಷ್ಟ ಆಗುತ್ತೆ ಅಂತ ಹೇಳ್ಬೋದು. ಈಗ ಸಾವಿತ್ರಿ ಒಬ್ಬ ಶ್ರೀಮಂತ ವ್ಯಕ್ತಿ, ಈಕಿ ಹತ್ರ ಐದು ಲಕ್ಷ ಮಂತ್ಲಿ ಸ್ಯಾಲ್ರಿ ಐದು ಲಕ್ಷಕ್ಕಿಂತ ಜಾಸ್ತಿನ ಬರುತ್ತೆ. ಆ ಆಕಿ ಆಕಿ ಸ್ಯಾಲ್ರಿ ಆರು ಲಕ್ಷ ಹಿಂಗ ಬರ್ತಿರುತ್ತ. ಆಕಿ ಕರೆಕ್ಟ್ ಆಗಿ ಆರು ಲಕ್ಷ ಅಂತ ಇರುತ್ತೆ. ಬಟ್ ಈಕಿ ಆರು ಲಕ್ಷ ಐದು ಐದು ಲಕ್ಷಕ್ಕಿಂತ ಜಾಸ್ತಿನ ಬರುತ್ತೆ. ಬಟ್ ಅದನ್ನ ಸರ್ಕಾರಕ್ಕ ಆ ತನ್ನ ಆಸ್ತಿ ಅಥವಾ ಆದಾಯದ ಬಗ್ಗೆ ಮಾಹಿತಿ ಒಂದೇ ಅಷ್ಟೇ, ನನಗೆ ಒಂದೇ ಆ, ವೃತ್ತಿ ಬಗ್ಗೆ ಅಥವಾ ಒಂದೇ ಆದಾಯದ ಬಗ್ಗೆ ಮಾಹಿತಿ ನೀಡಿರ್ತಾಳೆ. ಸುಳ್ಳು ಸುಳ್ಳು ತಪ್ಪು ತಪ್ಪು ಮಾಹಿತಿ ನೀಡಿದ ತೆರಿಗೆಯಿಂದ ತಪ್ಪಿಸ್ಕೊಳ್ಳೋಕೆ ಅವಕಾಶ ಇರುತ್ತೆ ಈ ಪ್ರತ್ಯಕ್ಷ ತೆರಿಗೆ ಅಂತ ಹೇಳ್ಬೋದು. Thank you.
ಬರಕತ್ತೀರಿ.
Next point ಅಧಿಕ ವೆಚ್ಚ. ಅಂದ್ರೆ ಪ್ರತ್ಯಕ್ಷ ತೆರಿಗೆಯಲ್ಲಿ ಅಧಿಕ ವೆಚ್ಚ ಅಂದ್ರೆ ನಮ್ಮ ಭಾರತದಾಗ ಸಣ್ಣ ಸಣ್ಣ ಉದ್ಯಮಗಳ ಜಾಸ್ತಿ ಇರೋದು, ಐದು ಲಕ್ಷಕ್ಕಿಂತ ಕಡಿಮೆ ಆದಾಯ ಗಳಿಸೋಂಥ ವ್ಯಕ್ತಿಗಳ ಜಾಸ್ತಿ ಇರೋದ್ರಿಂದ ಸರ್ಕಾರ ನೇರವಾಗಿ ಅವ್ರ ಹತ್ರ ಹೋಗಿ ತೆರಿಗೆ ವಸೂಲಿ ಮಾಡ್ಬೇಕಂದ್ರ ಬಹಳಷ್ಟು ವೆಚ್ಚ ಆಗುತ್ತೆ. ಈ ಪ್ರತ್ಯಕ್ಷ ತೆರಿಗೆ ಅನ್ನೋದು ಅಧಿಕ ವೆಚ್ಚನ ಉಂಟು ಮಾಡುತ್ತೆ. ಇದೊಂದು ಕೂಡ ಅನು ಅನಾನುಕೂಲ ಪ್ರತ್ಯಕ್ಷ ತೆರಿಗೆಯಿಂದ ಸರ್ಕಾರಕ್ಕೆ ಅಂತ ಹೇಳ್ಬೋದು.
ಏಯ್, ಯಾವನವನು ಕೋತಿ ಮನೆ.
ಪ್ರತ್ಯಕ್ಷ ತೆರಿಗೆ ಅಂದ್ರೆ ವ್ಯಕ್ತಿಗಳ ನೇರವಾಗಿ ಈಗ ತೆರಿಗೆ ಕಟ್ತಾರಂದ್ರ, ಈಗ ಯಾವುದೇ ವ್ಯಕ್ತಿಗೆ ಆಯ್ತು, ತಾವು ಗಳಿಸಿದ ಆದಾಯನ ತೆರಿಗೆ ಕಟ್ಟಕ್ಕೆ ಯಾರಿಗಾದ್ರೂ ಇಷ್ಟ ಇರುತ್ತಾ? ಇಷ್ಟ ಇರಲ್ಲ. ಯಾಕಂದ್ರೆ ತಮ್ಮದೇ ಆದ ವೈಯಕ್ತಿಕ ಖರ್ಚುಗಳಾಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಎಲ್ಲ ಇರುತ್ತ. ಅದ್ರ ನಡುವೆ ಈ ತೆರಿಗೆ ಕಟ್ಬೇಕಂದ್ರ ಅವ್ರಿಗೆ ಬಹಳ ಕಷ್ಟ ಅನ್ಸುತ್ತಾ, ಮತ್ತೆ ಅವ್ರಿಗೆ ಮನಸ್ಸೇ ಇರಲ್ಲ ಕಟ್ಟಕ. ಹಂಗಾಗಿ ಇದು ಜನಪ್ರಿಯ ಅಲ್ಲ. ಈ ಪ್ರತ್ಯಕ್ಷ ತೆರಿಗೆ ಅನ್ನೋದು ಯಾರಿಗೂ ಇಷ್ಟ ಆಗಲ್ಲ. ಈ ಪ್ರತ್ಯಕ್ಷ ತೆರಿಗೆ ಏನಪ್ಪಾ ಅಂದ್ರ ಹೆಚ್ಚು ಆದಾಯ ಗಳಿಸಿದವರ ತೆರಿಗೆ ಮೇಲೆ ಜಾಸ್ತಿ ತೆರಿಗೆ, ಕಡಿಮೆ ಆದಾಯ ಗಳಿಸಿದ ಮೇಲೆ ಕಡಿಮೆ ತೆರಿಗೆ ಹಾಕೋದ್ರಿಂದ ಏನಪ್ಪಾ ಅಂದ್ರ ಸಾರ್ವತ್ರಿಕ ಎಲ್ರಿಗೂ ಒಂದೇ ರೀತಿ ಅಂತ ಇರಲ್ಲ ಇಲ್ಲಿ. ಆ, ಹೆಚ್ಚು ಗಳಿಸಿದವರಿಗೆ ಬೇರೆ, ಕಡಿಮೆ ಗಳಿಸಿದವರಿಗೆ ಬೇರೆ. ಅಂದ್ರೆ ಸಾರ್ವತ್ರಿಕ ಎಲ್ರಿಗೂ ಅನ್ವಯ ಆಗಲ್ಲ ಈ ತೆರಿಗೆ. ಏನಪ್ಪಾ ಅಂದ್ರೆ ಅಧಿಕ, ಯಾಕಂದ್ರೆ ವ್ಯಕ್ತಿಗಳಿಗೆ ವಯ- ತ- ತಮ್ಮದೇ ಆದ ಜವಾಬ್ದಾರಿಗಳು ಅಥವಾ ತಮ್ಮದೇ ಆದ ಕಷ್ಟಗಳು, ತಮ್ಮ ಜಿ ಆ, ಕುಟುಂಬನ ನಿರ್ವಹಣೆ ಮಾಡೋದ್ರಾಗ ಅವ್ರ ಜೀವನ ನಡೀತಿರುತ್ತೆ. ಅದ್ರ ಮಧ್ಯೆ ಈ ತೆರಿಗೆನೂ ಅಂತಂದ್ರೆ ಬಹಳ ಅವ್ರಿಗೆ ಹೊರೆ ಆಗುತ್ತೆ. ಹಂಗಾಗಿ ಪ್ರತ್ಯಕ್ಷ ತೆರಿಗೆ ಏನಪ್ಪಾ ಅಂದ್ರೆ ಅಧಿಕ ಹೊರೆ, ಜನರ ಮೇಲೆ ಅಧಿಕ ಹೊರೆ ಉಂಟು ಮಾಡುತ್ತೆ ಅಂತ ಹೇಳ್ಬೋದು.
ದುಷ್ಪರಿಣಾಮ ಅಂದ್ರೆ ಈ ವ್ಯಕ್ತಿಗಳು ಇವಾಗ ಏನಾದ್ರೂ ಒಬ್ಬ ವ್ಯಕ್ತಿ ನೂರು ರೂಪಾಯಿ ಆದಾಯ ಗಳಿಸಿದ್ನಪ್ಪ ಅಂದ್ರೆ ಅವ್ನ ಮನೆ ಖರ್ಚು ಎಂಬತ್ತು ರೂಪಾಯಿ ಇತ್ತಂದ್ರ ಇನ್ನು ಇಪ್ಪತ್ತು ರೂಪಾಯಿ ಉಳಿದಿದ್ನ ತೆರಿಗೆ ಕಟ್ಟಲೇಬೇಕಾಗುತ್ತ. ಇದರಿಂದ ಉಳಿತಾಯ ಏನು ಕಂಡು ಬರಲ್ಲ. ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಜನರ ಉಳಿತಾಯದ ಮೇಲೆ ಬಹಳಷ್ಟು ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಪ್ರತ್ಯಕ್ಷ ತೆರಿಗೆಗಳ ಅನಾನ್ ಅನಾನುಕೂಲಗಳನ್ನ ಎಂಟು ಪಾಯಿಂಟ್ ನೋಡ್ಬೋದು. ಪ್ರತ್ಯಕ್ಷ ಇಷ್ಟೊತ್ತು ಪ್ರತ್ಯಕ್ಷ ತೆರಿಗೆ ಅಂದ್ರೆ ಏನು, ಪ್ರತ್ಯಕ್ಷ ತೆರಿಗೆಯ ಉಪಯೋಗಗಳು ಮತ್ತೆ ಅನಾನುಕೂಲಗಳನ್ನ ನೋಡಿದ್ವಿ. ಆ, ಯಾರಿಗಾದ್ರೂ ಡೌಟ್ ಇದ್ರೆ ಕೇಳ್ಬೋದು. ಸ್ವೇಚ್ಛಾಚಾರ ಅಂದ್ರೆ ಏನು ಎಕ್ಸ್ಪ್ಲೇನ್ ಮಾಡಿ ಸರ್.
ಅವ್ರಿಗಂದ್ರ ಯಾವ ರೀತಿಯಾಗಿ ತೆರಿಗೆ ಸ್ವೇಚ್ಛೆ ಅಂದ್ರೆ ಹೇಗೆ ಹಾಳು ಮಾಡ್ತಾರ.
ಸ್ವೇಚ್ಛಾಚಾರ ಅಂದ್ರೆ ಮನಸ್ಸಿಗೆ ಬಂದಂತೆ ತೆರಿಗೆ ವಿಧಿಸೋದು ಸರ್ಕಾರ.
ಏನು ಅರ್ಥ ಆಗಿಲ್ಲ ಅಂದ್ರೆ ಕೇಳ್ಬೋದು. ಕಿರಣ್, ತೆರಿಗೆ ಅಂದರೆ?
ಗೌರೀಶಣ್ಣ, ನೀವೇ ಹೇಳಿ ತೆರಿಗೆ ಅಂದ್ರೆ ಏನು?
ಪಾವತಿಸಲೇಬೇಕಾದ ಹಣವನ್ನು ತೆರಿಗೆ.
ಅನುಶ್ರೀ, ಪ್ರತ್ಯಕ್ಷ ತೆರಿಗೆ ಅಂದರೆ ಏನು? ಎದ್ದೇಳ್ರಿ.
ಅನುಷಾ, ಪ್ರತ್ಯಕ್ಷ ತೆರಿಗೆ ಅಂದರೆ?
ನಾವು ಕ್ವಶನ್ ಕೇಳಕತ್ತೀವಿ, ನಕ್ಕಂತ ಹೇಳಕತ್ತಿಲ್ಲ. ಹೇಳ್ರಿ ಯಾರು ಪ್ರಿಯಾಂಕ ಹೇಳ.
ಅವಕಾಶ ಕೊಟ್ಟದಕ್ಕ ಎಲ್ಲರಿಗೂ ಧನ್ಯವಾದಗಳು.
ಏನಾದ್ರು ಡೌಟ್?